Hi friends, good morning, welcome back to our YouTube channel. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈಗ ಟೈಮ್ ಬಂದು ಒಂಬತ್ತೂವರೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ಮೋಸ್ಟ್ ಸ್ನಾನ ಆಯಿತು ಸ್ನಾನ ಆಯಿತು ದೀಪ ಇವತ್ತು ಹಚ್ಚಿಲ್ಲ, because ನಿನ್ನೆ ಬಂದಿದ್ದು ಲೇಟ್ ಆಯಿತು. ಇವತ್ತು ಆ್ಯಕ್ಚುಲಿ ನಾನು ಪೂಜೆ ಸಾಮಾನೆಲ್ಲ ತೆಗೆದು ಕ್ಲೀನ್ ಮಾಡಬೇಕಿತ್ತು, ಆಗಲಿಲ್ಲ. ನೋಡೋಣ, ಇವತ್ತು ಮಾಡಲಿಲ್ಲ, ನಾಳೆ ಮಾಡ್ತೀನಿ. ಫ್ರೆಶ್ ಕುಡಿತಾ ಇದ್ದೀನಿ. ಚೂರು ಹೊರಗಡೆ ಹೋಗಬೇಕಿತ್ತು. ನನ್ನ ತಂಗಿ ಬರ್ತೀನಿ ಅಂದ್ಲು, ಅವಳಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ. ಅವಳು ಎಷ್ಟು ಗಂಟೆಗೆ ಬರ್ತಾಳೋ ಗೊತ್ತಿಲ್ಲ. ಈಗ ಕಾಲ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದ್ಲು. ಈಗ ನಾನು ಫ್ರೆಶ್ ಕುಡಿದು ಶೇಕ್ ಕುಡಿದು ಸ್ವಲ್ಪ ನೆನ್ನೆದೆಲ್ಲ ವೀಡಿಯೋ ಎಡಿಟಿಂಗ್ ಮಾಡಬೇಕು. ಅವಳು ಬರೋಷ್ಟರಲ್ಲಿ ವೀಡಿಯೋ ಎಡಿಟ್ ಮಾಡಿದ್ರೆ ಪೋಸ್ಟ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಮತ್ತು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಂದು ಫಸ್ಟ್ ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಮತ್ತು ಸ್ಕಿಪ್ ಮಾಡ್ದಿರಾ ಫಸ್ಟಿಂದ ಎಂಡ್ವರೆಗೂ ವಿಡಿಯೋ ನೋಡಿ. ಓಕೆ, ಮತ್ತೆ ಸಿಗ್ತೀನಿ ಶೇಕ್ ಕಂಪ್ಲೀಟ್ ಆದಮೇಲೆ. ನಾನಿವಾಗ ಯಾವ್ದು ನೋಡ್ತಾಯಿದ್ದೀನಿ ಗೊತ್ತಾ? ಭರ್ಜರಿ ಬ್ಯಾಚುಲರ್ ನೋಡ್ತಾಯಿದ್ದೀನಿ. ಏನೋ ಒಂಥರ ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀನಿ. ಫ್ರೆಶ್ ಕುಡ್ಕೊಂಡು ನನ್ನ ತಂಗಿ ಬರ್ತಾಯಿದ್ದೀನಿ ಬಾ ಕೆಳಗಡೆ ಅಂತೂ ಹಾಗೆ ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ಹೆಲ್ಮೆಟ್ ಬೇರೆ ಇಲ್ಲ ಅಂದರು. ಮನೇಲಿ ಮತ್ತೆ ಮನೆಗೆ ವಾಪಸ್ ಹೋಗಿ ಹೆಲ್ಮೆಟ್ ತೊಗೊಂಡು ಹೋಗ್ತಾ ಇದ್ದೀವಿ. ಹಿಂಗೆ ಗಣೇಶ್ ಕೂತಿರೋದು, ಇದಕ್ಕೆ ನನಗೂ ಹಂಗೂ ಗಲಾಟೆ ಆಗುತ್ತೆ. ನೀಟಾಗಿ ಕುತ್ಕೊ ಅಂದರೆ ಕುತ್ಕೊಳ್ಳೋದೇ ಇಲ್ಲ. ನೋಡಿ ಫ್ರೆಂಡ್ಸ್ ಹೆಂಗೆ ಕೂತಿದ್ದಾರೆ. ನಮ್ಮ ನೀಟಾಗಿ ಕುತ್ಕೋ, ಕುತ್ಕೋ ನೀಟಾಗಿ. ನೋಡಿ ಹೆಂಗೆ ಕೂತಿದ್ದಾರೆ. ನೀಟಾಗಿ ಕುತ್ಕೋ, ಕುತ್ಕೊಡಮ್ಮ ನೀಟಾಗಿ. ಊಟ ಮಾಡಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಹೊಟ್ಟೆ ಹಸಿತಿದೆ, ಮನೇಲಿ ಅಡುಗೆ ಮಾಡಿರಲಿಲ್ಲ, ಅದಕ್ಕೆ.
ನಾವು ಬಂದಿದ್ದು ಬೋಟಿಕ್ಗೆ, ಯಾಕೆ ಅಮ್ಮ ಕೊಡಿಸಿರೋ ಸೀರೆಗೆ ಬ್ಲೌಸ್ ಹೊಲ್ಸ್ಕೋಬೇಕಿತ್ತು. ಯುಗಾದಿ ಹಬ್ಬ ಇರೋ ಕಾರಣ ಲೇಟಾಗಿ ಕೊಟ್ಬಿಡ್ತಾರೆ ಅಂತ ಕೊಡೋಕೆ ಬಂದ್ವಿ.
ನಮ್ಮ ರೋಡೆಲ್ಲ ಕಿತ್ತಾಕಿ ಹಾಳು ಮಾಡಿದ್ದಾರೆ. ಪಾಪ ಜನಗಳು ತುಂಬ ಕಷ್ಟಪಡ್ತಾ ಇದ್ದಾರೆ, ಸರ್ಕಸ್ ಮಾಡ್ತಾ ಇದ್ದಾರೆ. ನಮ್ಗೆ ಹೋಗೋಕ್ಕಾಗದೇ ಇರೋ ಕಾರಣ ನಾವು ಇಲ್ಲೇ ಕೂತಿದ್ದೀವಿ. ಅವಿನಾಶ್ ಬರ್ತೀನಿ ಅಂತ ಅಂದರು. ರಿಸ್ಕ್ ಯಾಕೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ನಾವು ಹೋಗಿಲ್ಲ.
ಈಗ ಮನೆಗೆ ಬಂದೆ ಫ್ರೆಂಡ್ಸ್, ಟೈಮ್ ನಾಲ್ಕೂವರೆ. ಇನ್ನು ಅರ್ಧ ಗಂಟೆಲಿ
ರೆಡಿ ಮಾಡಬೇಕು. ಸಖತ್ ಬಾಯಾರಿಕೆ ಆಗ್ತಾಯಿತ್ತು. ಅಲ್ಲೇ ಊಟ ಮಾಡಿದ್ವಲ್ವ, ನೀರು ಕುಡಿಲಿಲ್ಲ. ಊಟ ಮಾಡಿದ ತಕ್ಷಣ ನೀರು ಕುಡಿಬಾರ್ದು ಅಂತ ಹೊರ್ಟೋದೆ. ಮತ್ತು ಫುಲ್ಲು ಬಾಯಾರಿಕೆ. ನನ್ನ ತಂಗಿ ತೊಗೋತಾಯಿದ್ಲು, ಹೋಗಿ ನಾನು ತಗೊಂಡು ತಣ್ಣಗಾಗ್ತೈತೆ ಜೀವ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಟ್ಲು ಪ್ರಿಪ್ರೇಷನ್ ಎಲ್ಲ ಮಾಡಬೇಕು, ಟೈಮ್ ಆಗೋಗಿದೆ. ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. See you.